ನಮಸ್ಕಾರ ಎಲ್ರಿಗೂ. ಡಾಕ್ಟರ್ ಅಂಬೇಡ್ಕರ್ ಜೊತೆಗಿನ ಅನುಭವಗಳು, ನಾನಕ್ ಚಂದ್ ರತ್ತು, ಡಾಕ್ಟರ್ ಶಂಕರಾನಂದ ಶಾಸ್ತ್ರಿ, ಸಂಪಾದಕರು ಪ್ರೊಫೆಸರ್ ಎನ್.ಆರ್. ಶಿವರಾಮ್. ಇದರ ಭಾಗ 2ಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಒಂದು ಸ್ವಾಗತವನ್ನು ಕೋರ್ತೇನೆ. ಭಾಗ 1ರಲ್ಲಿ ನಾವು ಅಂಬೇಡ್ಕರ್ ಅವರ ಕೌಟುಂಬಿಕ ಹಿನ್ನೆಲೆ ಮತ್ತು ಶೈಕ್ಷಣಿಕ ಜೀವನವನ್ನು ನೋಡಿದ್ವಿ. ಇವತ್ತಿನ ದಿವಸ ಭಾಗ 2ರಲ್ಲಿ ನಾವು ಅವರ ರಾಜಯೋಗ್ಯ ದಾನಿಗಳು ಯಾರ್ಯಾರು ಮತ್ತು ದುಂಡು ಮೇಜಿನ ಸಮ್ಮೇಳನದ ಅವರ ಕ್ರಾಂತಿಕಾರಿ ಭಾಷಣವನ್ನು ನಾವು ಈ ಒಂದು ಭಾಗದಲ್ಲಿ ನೋಡೋಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜಕೀಯ ರಂಗದ ಮೇಲೆ ಕಾಣಿಸಿಕೊಳ್ಳುವ ಮುನ್ನ ಅಗಣಿತ ದೇಶಪ್ರೇಮಿಗಳಾಗಿದ್ದರು. ಸಮಾಜ ಸುಧಾರಕರು, ಮಹಾತ್ಮರು, ಮಾನವ ಪ್ರೇಮಿಗಳು, ವಿಚಾರವಾದಿಗಳು ಮತ್ತು ವಿವಿಧ ಸಂಘಗಳಿಂದ ತುಳಿಯಲ್ಪಟ್ಟ ಅಸ್ಪೃಶ್ಯರನ್ನು ಮೇಲೆತ್ತಲು ಅವರು ಪ್ರಯತ್ನಿಸಿದರು. ಮತ್ತು ಅಸಂಖ್ಯಾತ ರಾಜರು, ಮಹಾರಾಜರು, ರಾಜಕುಮಾರರು, ದೊರೆಗಳು, ಚಕ್ರವರ್ತಿಗಳು, ನವಾಬರುಗಳಲ್ಲಿ ಕೇವಲ ಇಬ್ಬರು ಕಾರ್ಯನಿಷ್ಠ ಪುತ್ರರಾದ ಬರೋಡದ ಶ್ರೀಮನ್ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ ಮತ್ತು ಕೋಲ್ಹಾಪುರದ ಶ್ರೀಮನ್ ಮಹಾರಾಜ ಛತ್ರಪತಿ ಶಾಹು ಮಹಾರಾಜ್ ಅವರು ಮಾತ್ರ ದಬ್ಬಾಳಿಕೆಗೆ ಒಳಪಟ್ಟ ದನಿಯಿಲ್ಲದ ಲಕ್ಷಾಂತರ ದಲಿತರನ್ನು ಮೇಲೆತ್ತಲು ದಣಿವಿಲ್ಲದೆ ದುಡಿದರು. ಅವರ ಹೆಸರುಗಳು ಇತಿಹಾಸದಲ್ಲಿ ಸೇರಿ ಹೋಗಿವೆ. ದಲಿತರು ಅವರ ಭಾವಚಿತ್ರಗಳನ್ನು ತಮ್ಮ ಮನೆಯಲ್ಲಿಟ್ಟುಕೊಂಡು ಆರಾಧಿಸಿ ಕೃತಜ್ಞತಾಪೂರ್ವಕವಾಗಿ ಅವರನ್ನು ಇಂದಿವರೆಗೂ ಸ್ಮರಿಸ್ತಾ ಇದ್ದಾರೆ. ಬರೋಡದ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ ಅವರ ಬಗ್ಗೆ ಸ್ವಲ್ಪ ನಾವು ತಿಳಿದುಕೊಳ್ಳೋಣ. ಬರೋಡದ ಮನ್ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ 1883ರಲ್ಲಿ ಅಸ್ಪೃಶ್ಯರಿಗಾಗಿ ಶಾಲೆಗಳನ್ನು ಪ್ರಾರಂಭಿಸುತ್ತಾರೆ. ಆದರೆ ಆ ದಿನಗಳಲ್ಲಿ ಮೇಲ್ವರ್ಗದ ಹಿಂದೂ ಉಪಾಧ್ಯಾಯರು ಅಸ್ಪೃಶ್ಯರಿಗಾಗಿ ಮಾತ್ರವೇ ಪ್ರಾರಂಭಿಸಿದ ಶಾಲೆಗಳಲ್ಲಿ ಶಿಕ್ಷಕ ಹುದ್ದೆಗಳನ್ನು ಒಪ್ಪಿಕೊಳ್ಳಲಿಲ್ಲ. ಸೊ ಹಾಗಾಗಿ ಸರ್ಕಾರ ಮುಸ್ಲಿಂ ಶಿಕ್ಷಕರನ್ನೇ ಅವಲಂಬಿಸಬೇಕಾಗಿತ್ತು. ಭೀಮರಾವ್ ಅಂಬೇಡ್ಕರ್ ಸತಾರದ ಪ್ರತಾಪಸಿಂಹ ಪ್ರೌಢಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಬೊಂಬಾಯಿಯ ಎಲ್ಫಿನ್ಸ್ಟನ್ ಪ್ರೌಢಶಾಲೆಯಲ್ಲಿ 5ರಿಂದ 7ನೇ ಸ್ಟ್ಯಾಂಡರ್ಡ್ ಪೂರೈಸಿ 1907ರಲ್ಲಿ ಬೊಂಬಾಯಿ ವಿಶ್ವವಿದ್ಯಾನಿಲಯದ ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಪಾಸು ಮಾಡಿದರು. ನಂತರ ಅವರು ಬೊಂಬಾಯಿನ ಎಲ್ಫಿನ್ಸ್ಟನ್ ಕಾಲೇಜಿಗೆ ಸೇರಿದರು. ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ BA ತರಗತಿಯಲ್ಲಿ ವಿದ್ಯಾರ್ಥಿಯಾಗಿರುವಾಗ ಬರೋಡ ಮಹಾರಾಜರನ್ನು ಅಂಬೇಡ್ಕರ್ ಅವರು ಭೇಟಿಯಾಗಿ ಮಹಾರ್ ವಿದ್ಯಾರ್ಥಿಗಳಿಗಾಗಿ ಇಟ್ಟಿದ್ದ ಒಂದು ಸ್ಕಾಲರ್ಶಿಪ್ಪನ್ನು ಪಡೆದರು. ಕೊಡಬಹುದಾದ ಬೇರ್ಯಾವ ಸ್ಕಾಲರ್ಶಿಪ್ಪು ಇಲ್ಲದಿದ್ದರೆ ಮಧ್ಯಸ್ಥ ಮೊತ್ತದ ಹೊಸದೊಂದು ರಚಿಸಿ ಕೆಲವು ನಿಯಮ ನಿಬಂಧನೆಗಳನ್ನು ಒಳಪಡಿಸಿ ಇವರಿಗೆ ಕೊಡಬೇಕೆಂದು ತೀರ್ಮಾನವಾಗಿತ್ತು. ಅಂಬೇಡ್ಕರ್ ಅವರು ಶಿಕ್ಷಣಕ್ಕಾಗಿ ಬರೋಡಾ ಮಹಾರಾಜರು ಮಹಾಯಾನ 25 ರೂಪಾಯಿಗಳ ಸ್ಕಾಲರ್ಶಿಪ್ಪನ್ನು ಅವರಿಗೆ ನೀಡಿದರು.
1913ರಲ್ಲಿ ಮಹಾರಾಜರು ಕೆಲವು ವಿದ್ಯಾರ್ಥಿಗಳನ್ನು ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಕಳಿಸಬೇಕೆಂದು ಆಲೋಚಿಸಿದರು. ದಾದಾ ಸಾಹೇಬ್ ಕೇಲುಸ್ಕರ್ ಸಮಯ ನೋಡಿ ಮಹಾರಾಜರಿಗೆ ಕೆಲ ದಿನಗಳ ಹಿಂದೆ ಟೌನ್ ಹಾಲಿನಲ್ಲಿ ಅವರು ಉನ್ನತ ಶಿಕ್ಷಣ ಕೈಗೊಳ್ಳುವ ಯಾರೇ ಅರ್ಹ ಅಸ್ಪೃಶ್ಯನಿಗೆ ನೆರವು ನೀಡುವುದಾಗಿ ಮಾಡಿದ ವಾಗ್ದಾನದ ಪ್ರಕಟಣೆಯನ್ನು ಅವರು ನೆನಪಿಸಿದರು. ಸಯ್ಯಾಜಿರಾವ್ ನುಡಿದಂತೆ ನಡೆಯುವ ದೊರೆಯಾಗಿದ್ದರು. ಅದರಂತೆ ಈ ಸದಾವಕಾಶವನ್ನು ಸ್ವಾಗತಿಸಿ ಭೀಮಗೆ ಸಂದರ್ಶನ ಕೊಟ್ಟರು. ಬೊಂಬಾಯಿಯ ತಮ್ಮ ಅರಮನೆಯಲ್ಲಿದ್ದ ಮಹಾರಾಜರಿಗೆ ಭೀಮ ತಮ್ಮ ಇಡೀ ಕಥೆಯನ್ನು ಹೇಳಿದರು. ಅವರು ತಮ್ಮ ಸರ್ಕಾರ ಜಾಹೀರುಪಡಿಸಿರುವ ಸ್ಕಾಲರ್ಶಿಪ್ಪುಗಳಲ್ಲಿ ಒಂದಕ್ಕೆ ಅರ್ಜಿ ಹಾಕಲು ಸಲಹೆಯನ್ನು ನೀಡಿದರು. ಆ ಮಹಾದಾನಿ ಇವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದರು. ಉತ್ತರಗಳಿಂದ ತೃಪ್ತರಾಗಿ ಇವರನ್ನು ಬರೋಡಕ್ಕೆ ಬರಹೇಳಿದರು. 1913 ಜೂನ್ 4ರಂದು ಬರೋಡದ ರಾಜ್ಯ ಶಿಕ್ಷಣದ ಉಪಸಚಿವರ ಎದುರಿನಲ್ಲಿ ನಿಗದಿಪಡಿಸಿದ ವಿಷಯಗಳನ್ನು ವ್ಯಾಸಂಗ ಮಾಡಲು ತಮ್ಮ ಸಮಯ ಮೀಸಲಿಡಬೇಕು ಮತ್ತು ವ್ಯಾಸಂಗ ಪೂರ್ಣಗೊಳಿಸಿದ ನಂತರ 10 ವರ್ಷಗಳ ಕಾಲ ಬರೋಡಾ ರಾಜ್ಯದಲ್ಲಿ ಸೇವೆ ಸಲ್ಲಿಸಬೇಕು ಎಂಬ ಕರಾರಿಗೆ ಒಪ್ಪಿ ಇವರು ಸಹಿ ಮಾಡಿದರು. ಶ್ರೀ ಭೀಮರಾವ್ ಅಂಬೇಡ್ಕರ್ ಅವರು ಅಮೆರಿಕಕ್ಕೆ ಹೊರಡುವ ಮುನ್ನ ಬಟ್ಟೆ ಬರೆ ಇತ್ಯಾದಿಗಳಿಗಾಗಿ 500 ರೂಪಾಯಿಗಳನ್ನು ಭತ್ಯೆಯಾಗಿ, ವಾರ್ಷಿಕ 230 ಪೌಂಡುಗಳನ್ನು ಹಾಗೂ ಅವರು ಬೊಂಬಾಯಿಯಿಂದ ನಿರ್ಗಮಿಸುವ ದಿನಾಂಕದಿಂದ ಅವರು ಭರಿಸಿರುವ ಎಲ್ಲ ವೆಚ್ಚಗಳನ್ನು ಪಡೆಯುತ್ತಾರೆಂಬುದಕ್ಕೂ ಒಪ್ಪಂದದ ಇತರ ವಿಷಯಗಳ ನಡುವೆ ಸೇರಿತು. ಒಪ್ಪಂದದ ಪ್ರಕಾರ ನಡೆಯುತ್ತೇನೆಂಬುದಕ್ಕೆ ಕೊಡಬೇಕಾಗಿದ್ದ ಖಾತರಿಯಿಂದ ಡಾ.ಬಿ.ಆರ್. ಅಂಬೇಡ್ಕರ್ ಅವರಿಗೆ ವಿನಾಯಿತಿಯನ್ನು ನೀಡಿದರು. ಈ ಸಂಬಂಧವಾಗಿ ಶಿಕ್ಷಣ ಇಲಾಖೆಯು 1913ರ ಮೇ 24ರಂದು ಹೊರಡಿಸಿದ ಆದೇಶದ ಪ್ರಕಾರ ಇವರಿಗೆ ಖಾತರಿ ನೀಡಬೇಕಾಗಿರುವ ಜವಾಬ್ದಾರಿಕೆಯಿಂದ ವಿನಾಯಿತಿ ನೀಡಲಾಗಿದೆ. ಹೀಗೆ ಕೇಲುಸ್ಕರ್ ತಮ್ಮ ಶಿಷ್ಯ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಮಹತ್ವದ ಉಡುಗೊರೆ ನೀಡಿ ಈ ಜಾತಿ ಪದ್ಧತಿಯ ದಬ್ಬಾಳಿಕೆಯನ್ನು ಖಂಡಿಸಲು ಪರೋಕ್ಷ ಪ್ರಚೋದನೆಯನ್ನು ನೀಡಿದರು. ಅವರಿಗೆ ಒಂದು ಸ್ಕಾಲರ್ಶಿಪ್ ದೊರಕಿಸಿಕೊಟ್ಟು ಅವರ ಹಾದಿಗೆ ಬೆಳಕನ್ನು ಚೆಲ್ಲಿ ಅವರ ವಿಚಾರಗಳಿಗೆ ಬಲ ತುಂಬಿದ ನಿಜವಾದ ಉಪಾಧ್ಯಾಯರಾದರು. ಉನ್ನತವಾದ ಹಾಗೂ ಶಾಶ್ವತ ಪ್ರಭಾವ ಬೀರುವ ಮತ್ತು ಆ ಯುಗದ ಮನೋಧರ್ಮವನ್ನು ಮೈಗೂಡಿಸಿಕೊಳ್ಳಲು ನೆರವಾಗುವಂಥ ಹೆಚ್ಚಿನ ಶಿಕ್ಷಣ ಪಡೆಯಲು ವಿದೇಶಕ್ಕೆ ತೆರಳಲು ದೊರಕಿಸಿದ ಅವಕಾಶ ದಿಟವಾಗಿಯೂ ಭಾರತೀಯನೊಬ್ಬನಿಗೆ ಸಿಕ್ಕ ಅನನ್ಯ ಅವಕಾಶ ಹಾಗೂ ಒಬ್ಬ ಅಸ್ಪೃಶ್ಯನ, ಅದರಲ್ಲೂ ಜಿಗುಪ್ಸೆ ಹುಟ್ಟಿಸುವ ಮಹಾರನ ಬದುಕಿನಲ್ಲಿ ಜರುಗಿದ ಮಹಾನ್ ಘಟನೆಯಾಗಿತ್ತು. ಅಬ್ರಹಾಂ ಲಿಂಕನ್ ಮತ್ತು ಬೂಕರ್ ಟಿ. ವಾಷಿಂಗ್ಟನ್ ಅವರ ನಾಡಿನಲ್ಲಿ ಶಿಕ್ಷಣ ಪಡೆದ ಭಾರತದ ಅತ್ಯುತ್ತಮ ರಾಜಕೀಯ ನಾಯಕರಲ್ಲಿ ಭೀಮರಾವ್ ಅಂಬೇಡ್ಕರ್ ಮೊಟ್ಟ ಮೊದಲಿಗರಾದರು.
ಇನ್ನೊಬ್ಬರೆಂದರೆ 1930ರ ಆರಂಭದಲ್ಲಿದ್ದ ದಕ್ಷಿಣ ಅಮೆರಿಕದಲ್ಲಿ ಶಿಕ್ಷಣ ಪಡೆದ ಸಾಮಾಜಿಕ ನಾಯಕರಾದ ಜಯಪ್ರಕಾಶ್ ನಾರಾಯಣ್ ಇರ್ಬೋದು. ಭೀಮ 1913ರ ಜುಲೈ ಮೂರನೇ ವಾರದಲ್ಲಿ ನ್ಯೂಯಾರ್ಕಿಗೆ ಆಗಮಿಸಿದರು. 1915ರಲ್ಲಿ ಭೀಮ ತಮ್ಮ ಪ್ರೌಢ ಪ್ರಬಂಧ ಪ್ರಾಚೀನ ಭಾರತದ ವಾಣಿಜ್ಯಕ್ಕಾಗಿ MA ಪದವಿ ಪಡೆದರು. 1916 ಮೇನಲ್ಲಿ ನಡೆದ ಡಾಕ್ಟರ್ ಗಾರ್ಡನ್ ವೀಸರ್ ಮಾನವಶಾಸ್ತ್ರ ವಿಚಾರ ಸಂಕಿರಣದಲ್ಲಿ ಅವರು ಭಾರತದಲ್ಲಿ ಜಾತಿಗಳು, ಅವುಗಳ ರಚನೆ, ಹುಟ್ಟು ಮತ್ತು ಬೆಳವಣಿಗೆ ಎಂಬ ಪ್ರಬಂಧವನ್ನು ಮಂಡಿಸಿದರು. ಇದು ಯಶಸ್ಸಿನ ಏಣಿಯ ಮೊದಲ ಮೆಟ್ಟಿಲಾಗಿತ್ತು. ಸಂಶೋಧನೆಗಾಗಿ ಹಲವಾರು ಗಂಟೆಗಳ ಏಕಾಗ್ರತೆ ಮತ್ತು ಶ್ರಮದ ದುಡಿಮೆಯನ್ನು ಮೀಸಲಿಟ್ಟು ಪೂರ್ಣಗೊಳಿಸಿದ ಅವರ ಇನ್ನೊಂದು ಪ್ರಬಂಧ ಅಂದರೆ ಅದು ಭಾರತದ ರಾಷ್ಟ್ರೀಯ ಲಾಭಾಂಶ ವಿಶ್ಲೇಷಣಾತ್ಮಕ ಅಧ್ಯಯನ. ಇದನ್ನು 1916ರ ಜೂನ್ನಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಅಂಗೀಕರಿಸಿ ನಂತರ ಇದೇ ಪ್ರಬಂಧ ಬ್ರಿಟಿಷ್ ಇಂಡಿಯಾದಲ್ಲಿ ಪ್ರಾಂತೀಯ ಹಣಕಾಸಿನ ವಿಕಾಸ ಎಂಬ ಹೆಸರಿನಲ್ಲಿ ಪ್ರಕಟವಾಯಿತು. ಈ ಪ್ರೌಢ ಪ್ರಬಂಧಕ್ಕಾಗಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಇವರಿಗೆ ಡಾಕ್ಟರ್ ಆಫ್ ಫಿಲಾಸಫಿ ಪದವಿ ಪ್ರದಾನವನ್ನು ಮಾಡಿದರು. ಬರೋಡಾ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ ಅವರಿಗೆ ಈ ಪುಸ್ತಕವನ್ನು ನನ್ನ ಶಿಕ್ಷಣದ ವಿಷಯದಲ್ಲಿ ಅವರು ನೀಡಿರುವ ನೆರವಿಗಾಗಿ ತನ್ನ ಕೃತಜ್ಞತೆಯ ಕುರುಹಾಗಿ ಅವರು ಡಾಕ್ಟರ್ BR Ambedkar ಅವರಿಗೆ ಅರ್ಪಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರೊಫೆಸರ್ ಆಗಿದ್ದ ಶ್ರೀ ಎಡ್ವಿನ್ R.A. Seligman ಅವರ ಆಪ್ತ ಮಿತ್ರರಾಗಿದ್ದ ಲಾಲಾ ಲಜಪತ್ ರಾಯ್ ಆ ದಿನಗಳಲ್ಲಿ ನ್ಯೂಯಾರ್ಕಿನಲ್ಲಿದ್ದರು. ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಕ್ರಾಂತಿಕಾರಿ ಚಳುವಳಿಯನ್ನು ಸೇರಿದರು. ರಾಜಕೀಯ ಪ್ರವೇಶಿಸಿ ಎಂದು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಒಲಿಸಿಕೊಳ್ಳಲು ಪ್ರಯತ್ನ ಮಾಡಿದರು. ಆದರೆ ಅದು ಕೈಗೂಡಲಿಲ್ಲ. ಬೇರೆಲ್ಲ ಕಾರಣಗಳ ಹೊರತಾಗಿ ತಾವು ವಿದ್ಯಾರ್ಥಿಯಾಗಿದ್ದು ಮಹಾರಾಜರು ತಮ್ಮ ಜೀವನದಲ್ಲಿ ನನಗೆ ಶಿಕ್ಷಣದ ಸದಾವಕಾಶವನ್ನು ಒದಗಿಸಿಕೊಟ್ಟಿರುವುದರಿಂದ ಅವರ ಪವಿತ್ರ ವಿಶ್ವಾಸಕ್ಕೆ ದ್ರೋಹ ಬಗೆಯದೆ ಶಿಕ್ಷಣವನ್ನು ಪೂರ್ಣಗೊಳಿಸಬೇಕು ಎಂಬುದಾಗಿ ಲಾಲಾ ಲಜಪತ್ ರಾಯ್ ಅವರಿಗೆ ಅಂಬೇಡ್ಕರ್ ಹೇಳಿದರು. ಹೀಗೆಂದು ಅವರು 1916ರ ಅಕ್ಟೋಬರ್ನಲ್ಲಿ ಕಾನೂನು ಪದವಿಗಾಗಿ ಗ್ರೇಸಿನ್ಗೂ ಮತ್ತು ಅರ್ಥಶಾಸ್ತ್ರದ ಅಧ್ಯಯನಕ್ಕಾಗಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ಗೂ ಸೇರಿದರು. ಲಂಡನ್ನಲ್ಲಿ ಶಿಕ್ಷಣ ಮುಂದುವರಿಸಲು ಬರೋಡಾ ಮಹಾರಾಜರನ್ನು ಒಪ್ಪಿಸಿ ಅನುಮತಿ ಪಡೆದಿದ್ದರು. ಅರ್ಥಶಾಸ್ತ್ರದಲ್ಲಿ ಅವರ ಅಧ್ಯಯನ ಉನ್ನತ ಮಟ್ಟದಾಗಿದ್ದರಿಂದ ಲಂಡನ್ ಪ್ರೊಫೆಸರ್ಗಳು ಇವರು DSc ಪದವಿಗೆ ಸಿದ್ಧರಾಗಲು ಒಪ್ಪಿಗೆ ಇತ್ತರು. ಇವರು ಇವರ ಮಹಾಪ್ರಬಂಧದ ಕಾರ್ಯ ಪ್ರಾರಂಭಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರ ಸ್ಕಾಲರ್ಶಿಪ್ ಅವಧಿ ಮುಕ್ತಾಯವಾಗಿದ್ದರಿಂದ ಬರೋಡಾ ದಿವಾನರು ಇವರನ್ನು ಭಾರತಕ್ಕೆ ವಾಪಸ್ ಕರೆಸಿದರು. ಅಂಬೇಡ್ಕರ್ಗೆ ಇದು ಅಸಹನೀಯ ಅಡ್ಡಿಯಾಗಿತ್ತು. ಆದರೂ ಒಪ್ಪಂದಕ್ಕೆ ಅನುಗುಣವಾಗಿ ತಮ್ಮ ಅಧ್ಯಯನವನ್ನು ಬಿಟ್ಟುಕೊಡಲು ತೀರ್ಮಾನಿಸಿದರು. ಸೆಪ್ಟೆಂಬರ್ ಮಧ್ಯಭಾಗದಲ್ಲಿ ಬರೋಡಕ್ಕೆ ಹಿಂದಿರುಗಿದರು. ಆದರೆ ಇವರನ್ನು ನಿಲ್ದಾಣದಲ್ಲಿ ಸ್ವಾಗತಿಸಲು ತಮ್ಮ ಅನುಚರರಿಗೆ ಬರೋಡಾ ಮಹಾರಾಜರು ಹುಕುಂ ಕೊಟ್ಟಿದ್ದರೂ ಸಹಿತ ಈ ಅಸ್ಪೃಶ್ಯನನ್ನು ಸ್ವಾಗತಿಸಲು ಯಾರೊಬ್ಬರೂ ಹಾಜರಿರಲಿಲ್ಲ. ತಾವು ಸಹಿ ಮಾಡಿ ಜಾರಿಯಲ್ಲಿದ್ದ ಕರಾರು ಪತ್ರದನ್ವಯ ಡಾಕ್ಟರ್ ಅಂಬೇಡ್ಕರ್ ಬರೋಡಾ ಸರ್ಕಾರದಲ್ಲಿ 10 ವರ್ಷಗಳ ಸೇವೆ ಸಲ್ಲಿಸಬೇಕಾಗಿತ್ತು. ಅವರು ಬೇರೆ ಬೇರೆ ಇಲಾಖೆಗಳ ಕಾರ್ಯನಿರ್ವಹಣೆಯಲ್ಲಿ ಸ್ವಲ್ಪ ಅನುಭವ ಪಡೆದ ನಂತರ ಅವರನ್ನು ಅರ್ಥ ಸಚಿವರನ್ನಾಗಿ ನೇಮಕ ಮಾಡಬೇಕೆಂದು ಮಹಾರಾಜ ಬಯಸಿದ್ದರು. ಆದ್ದರಿಂದ ಅವರನ್ನು ತಕ್ಷಣವೇ ಮಹಾರಾಜರ ಮಿಲಿಟರಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು. ಆದರೆ ಅವರು ಅಸ್ಪೃಶ್ಯರಾಗಿದ್ದರಿಂದ ಆ ಕಚೇರಿ ಸಿಬ್ಬಂದಿ ಅವರನ್ನು ಅವಮಾನಿಸಿದರಲ್ಲದೆ ಕಚೇರಿಯಲ್ಲಿ ಕುಡಿಯುವ ನೀರೂ ಅವರಿಗೆ ಸಿಗದಂತೆ ಮಾಡಿದರು. ಈ ತೇಜೋವಧೆಯ ವಾತಾವರಣ ಅವರನ್ನು ಸಾರ್ವಜನಿಕ ಗ್ರಂಥಾಲಯದಲ್ಲಿ ಆಶ್ರಯ ಪಡೆಯುವಂತೆ ಮಾಡಿತು. ಆದರೆ ಈ ಅಪಮಾನದ ಪರಾಕಾಷ್ಠೆಯೆಂದರೆ ಒಂದು ದಿನ ಲಾಠಿಗಳಿಂದ ಸಜ್ಜಾಗಿದ್ದ ಒಂದು ಪಾರ್ಸಿಗಳ ಗುಂಪು ಡಾಕ್ಟರ್ ಅಂಬೇಡ್ಕರ್ ಅವರು ಪಾರ್ಸಿ ತಂಗುದಾಣ ವಸತಿ ಗೃಹವನ್ನು ತಕ್ಷಣವೇ ಬಿಟ್ಟು ಹೋಗಬೇಕೆಂದು ಅವರು ಹೋರಾಟ ಮಾಡಿದರು. ಆ ನಗರದಲ್ಲಿ ಯಾವ ಹಿಂದುವು ಯಾವ ಮುಸ್ಲಿಮನೂ ಇವರಿಗೆ ಆಶ್ರಯ ನೀಡಲಿಲ್ಲ. ಇದರ ಬಗ್ಗೆ ಅವರು 1918ರ ಏಪ್ರಿಲ್ 13ರಂದು ಮಹಾರಾಜರಿಗೆ ಒಂದು ಪತ್ರವನ್ನು ಕಳಿಸಿದರು. ಅದೇ ಏಪ್ರಿಲ್ 18ರಂದು ಮಹಾರಾಜ ಕಾರ್ಯದರ್ಶಿ, ನೀವು ಈ ವಿಷಯದಲ್ಲಿ ಘನವೆತ್ತ ದಿವಾನ ಸಾಹೇಬರೊಂದಿಗೆ ಪತ್ರ ವ್ಯವಹಾರ ನಡೆಸಿ ನಿಮ್ಮ ಯಾವುದೇ ಕುಂದುಕೊರತೆಗಳನ್ನು ಅವರಿಗೆ ಬರೆದು ತಿಳಿಸಬೇಕಂತೇಳಿ ಮಹಾರಾಜ ಆಜ್ಞಾಪಿಸಿದರು. ಘನವೆತ್ತ ದಿವಾನ್ ಸಾಹೇಬ ಬೇವಾಲ್ ಅವರು ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಸಿದರು. ಆದರೆ ದಿವಾನ್ ಸಾಹೇಬರು ಈ ವಿಷಯದಲ್ಲಿ ಏನೂ ಮಾಡಲಾಗುವುದಿಲ್ಲ ಎಂದು ತಮ್ಮ ಅಸಹಾಯಕತೆ ವ್ಯಕ್ತಪಡಿಸಿದರು. ಡಾಕ್ಟರ್ ಅಂಬೇಡ್ಕರ್ ಆಹಾರವಿಲ್ಲದೆ ಬಳಲಿ ಬೆಂಡಾಗಿ ಒಂದು ಮರದಡಿಯಲ್ಲಿ ಕುಳಿತು ಗೊಳೋ ಎಂದು ಅತ್ತರು. ಅವರಿಗೆ ಅಡಿಯ ಭೂಮಿಯೇ ನೆಲವಾಗಿ ಮೇಲಿರುವ ಆಕಾಶವೇ ಛಾವಣಿಯಾಯಿತು. ತಾವು ವಿದ್ವಾಂಸರಾಗಿದ್ದರೂ ಅಜ್ಞಾನ, ಮೌಢ್ಯ ಮತ್ತು ದುಷ್ಟ ಸಂಪ್ರದಾಯಗಳ ಕೊಚ್ಚೆಯಲ್ಲಿ ಹೊರಳಾಡುವ ಜಂತುಗಳಿಂದ ಸಹಸ್ರ ಪಾಲು ಮೇಲಾಗಿದ್ದರು. ತಮ್ಮ ಅಷ್ಟೆಲ್ಲ ಸ್ವಂತ ಸಾಧನೆಗಳಿಂದಲೂ ಈ ಮೇಲ್ಜಾತಿ ಹಿಂದೂಗಳ ಪೂರ್ವಗ್ರಹಗಳನ್ನು ಮೆದುಗೊಳಿಸಲಾಗದು ಎಂಬುದು ಈಗ ಅವರಿಗೆ ಅರಿವಾಯಿತು. ಅವರು ಅಪಾರ ಸಂಕಟಪಟ್ಟರು. ಹಾಗಾಗಿ ಅಸಹಾಯಕ ಮನಸ್ಥಿತಿ ಮತ್ತು ತೀವ್ರ ನಿರಾಶಾಭಾವದಲ್ಲಿ ಬಸವಳಿದು ಅವಮಾನಕರ ಪರಿಸರಗಳಿಂದ ಪೂರ ಜಿಗುಪ್ಸೆಗೊಂಡು ಅಂಬೇಡ್ಕರ್ 1917ರ ನವೆಂಬರ್ ಮಧ್ಯದಲ್ಲಿ ಬೊಂಬಾಯಿಗೆ ಹಿಂದಿರುಗಿದರು. ಇದುವರೆಗೂ ತಮಗೆ ಅವಕಾಶವನ್ನು ದೊರಕಿಸಿಕೊಡುವುದರಲ್ಲಿ ಮುಖ್ಯ ಪಾತ್ರವಹಿಸಿದ್ದ ಕೆಲುಸ್ಕರ್ ಅವರ ಮುಖಾಂತರ ತಮ್ಮನ್ನು ಹೀನಾಯವಾಗಿ ನಡೆಸಿಕೊಂಡಿದ್ದನ್ನು ಶ್ರೀ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರ ಗಮನಕ್ಕೆ ತರಲು ಪುನಃ ಯತ್ನಿಸಿದರು. ಆದರೆ ಅದರಿಂದ ಯಾವ ಪರಿಣಾಮವೂ ಆಗಲಿಲ್ಲ. ಆದ್ದರಿಂದ ತಮ್ಮ ದಾನಿಗಳ ರಾಜ್ಯಕ್ಕೆ ವಿದಾಯ ಹೇಳಿ ಪುನಃ ಬರೋಡದಿಂದ ವಾಪಸ್ಸಾದರು. ಕಡೆಗೆ ಕೊಲ್ಹಾಪುರ ಮಹಾರಾಜರಿಂದ ಸ್ವಲ್ಪ ನೆರವು ಸಿಕ್ಕಿತು. ತಮ್ಮ ಮಿತ್ರ ಶ್ರೀ ನವಲ್ ಬತ್ತೇನ್ರಿಂದ ಡಾಕ್ಟರ್ ಅಂಬೇಡ್ಕರ್ ರೂಪಾಯಿ 5,000 ಸಾಲ ಪಡೆದು 1920ರ ಜುಲೈ ತಿಂಗಳಲ್ಲಿ ಕಾನೂನು ಮತ್ತು ಅರ್ಥಶಾಸ್ತ್ರ ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಲು ಪುನಃ ಲಂಡನ್ಗೆ ತೆರಳಿದರು. ನವೆಂಬರ್ 17ರಿಂದ 21ರವರೆಗೆ ನಡೆದ ಮೊದಲ ದುಂಡು ಮೇಜಿನ ಸಮ್ಮೇಳನದ ಸಾರ್ವತ್ರಿಕ ಚರ್ಚೆಯಲ್ಲಿ ಬೇರೆಯವರಂತೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಹಿತ ಭಾಗವಹಿಸಿ ಅಲ್ಲಿ ಸಾಕಷ್ಟು ಚರ್ಚೆಯನ್ನು ಮಾಡಿದರು. ಈ ಒಂದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.